ನಿರ್ಲಕ್ಷ್ಯ ತಕ್ಕದ ಅನುಭವ ಐತೆ ಅಂತ ಅನ್ನುವಂಥ ಮಾತ ನನಗೆ ಅನುಭವ ಬಂದಂತ ಮಾತ ನಾನು ನೋಡಿದ್ದೀನಿ ಬಹಳಷ್ಟು ನನ್ನ ಜನ ಸ್ನೇಹಿತರು.
ಸ್ವಲ್ಪ ಸೈಡ್ ಬರ್ರಿ ಸರ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸರ್, ಸ್ವಲ್ಪ ಸೈಡ್, ಸ್ವಲ್ಪ ಮುಂದೆ ಸರ್. ಅಷ್ಟೇ. ಸ್ಟಾರ್ಟ್ ಆಡಿ ಸರ್.
ಶಿವಾನಂದ ಎಸ್ ಪಾಟೀಲ್ ಸಾಹೇಬರನ್ನು ಕೂಡ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅವರಿಗೆ ಸಂಘದ ಪರವಾಗಿ.
ಮುಖ್ಯವಾಗಿ ಈ ಬಸವ ನಾಡಿನೊಳಗ ನಮ್ಮ ಏನಪ್ಪ ಅಂದ್ರೆ ನಿವೃತ್ತ ನೌಕರ ಸಂಘ ನಮ್ಮ ಕಾರ್ಯಕಲಾಪಗಳು ಬಸವಣ್ಣ ಹತ್ರ ನಡೀತಾವ, ಅಲ್ಲಿ ಬಿಟ್ಟು ಎಲ್ಲಿ ನಡೆಯಂಗಿಲ್ಲ ನಮಗೆ. ಏನು ಅಂತ ಒಂದು ಒಳ್ಳೆ ನಮ್ಗೆ ಏನೇ ಕೆಲಸ ಮಾಡಿದ್ರು ಕೂಡ ಒಳ್ಳೆ ಉತ್ತಮವಾಗಿ ಕೆಲಸಗಳಾಗ್ತಾವ. ಎಲ್ಲರೂ ಕೂಡ ನನಗೆ ನಮ್ಮ ಎಲ್ಲ ಸಂಘಕ್ಕೆ ತನು ಮನ ಧನ ಅಷ್ಟು ಕೂಡ ಸಹಕಾರ ಮಾಡ್ತಾರೆ. ಯಾರು ಸಾವಿರ ಕೊಡ್ತಾರೋ, ಯಾರು ಊಟ ಕೊಡ್ತಾರೋ, ಯಾರು ಖಾರ ಕೊಡ್ತಾರ, ಯಾರು ಮೈಕ್ ಕೊಡ್ತಾರೋ, ಹಿಂಗೆ ಅವರಿವರು ಎಲ್ಲರೂ ಕೂಡ ನೀವು ಓದ್ಬೇಕಂದ್ರೆ ಭಾಳ ಆಗ್ತದೆ. ಎಲ್ಲರಿಗೂ ಕೂಡ ಯಾರು ಕೊಟ್ಟು ಇವತ್ತೆಲ್ಲ ನೀವೆಲ್ಲ ಅಲ್ಲಿ ಬರ್ಸಿದ್ರೆ ನಿಮ್ಗೆ ನೋಡಿದ್ರೆ ಗಾಬರಿ ಆಗತ್ತೆ ನಿಮ್ಗೆ. ಸುಮಾರು 10-20 ಸಾವಿರ ರೂಪಾಯಿ ರೊಕ್ಕ ಬರ್ತದೆ ನನಗೆ. ಏನು ಈ ರೀತಿಯಾಗಿ ನಿಮ್ಮ ಮೇಲೆ, ನಮ್ಮ ಸಂಘದ ಮೇಲೆ ನಿಮ್ಮ ಅಭಿಮಾನ ಭಾಳ ದೊಡ್ಡದ. ಮತ್ತು ಜೊತೆಯಾಗಿ ಇನ್ನೊಂದು, ಈ ಸಂಘದಿಂದ ಬರೇ ಬರೇ ನಾವು ಬರೀ ಮಾತಾಡಿದ್ರೆ ಆಗಲಿಲ್ಲ, ಸಂಘದ ಸದಸ್ಯರ ಕೆಲವು ಸಮಸ್ಯೆಗಳದಾವ. ಏನಪ್ಪ ಈಗ ನಾವು.
ಬಹುತೇಕ ಸರ್ಕಾರಿ ನೌಕರರು ಹೆಂಗಿದ್ರಪ್ಪ ಅಂದರೆ ಅಣ್ಣ ಬಸವಣ್ಣನಾಗೆ ಆದರ್ಶ ಜನ ಇದ್ರು ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಅಂಥ ಸರ್ಕಾರಿ ಸೇವೆ ಮಾಡಿರ್ತಕ್ಕಂಥ ಜನರನ್ನು ಕಾಲಕ್ರಮೇಣ ನಾವು ಕಳ್ಕೊಳ್ತಾ ಇದ್ದೀವಿ. ಸ್ವಾರ್ಥ ಸೃಷ್ಟಿ ಆಗ್ತಾ ಇದೆ, ನಿಸ್ವಾರ್ಥ ಸೇವೆ ಜನರಲ್ಲಿ ಸಿಗ್ತಾ ಇಲ್ಲ. ಆದರೆ ನಾವೆಲ್ಲ ಪುಣ್ಯವಂತರು. ಯಾಕಪ್ಪ ಅಂದರೆ ಬಸವನ ಬಾಗೇವಾಡಿ ಅಂದರೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಆದರ್ಶ ತಾಲೂಕು ಅಂತೇಳಿ ನಾನು ಭಾವಿಸ್ತೀನಿ.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಮರಿಪ್ರ ಸಿದ್ಧಲಿಂಗ ಮಹಾಸ್ವಾಮಿಗಳು ವಹಿಸ್ಕೋಬೇಕು ಅಂತ ಅವರನ್ನು ನಾನು ಭಕ್ತಿಪೂರ್ವಕವಾಗಿ ಕೇಳಿಕೊಳ್ತೇನೆ.